ಅದೇ ರೀತಿಯಲ್ಲಿ ತಮಗೆಲ್ಲ ತಿಳಿದಂಗೆ ಎಂ ಪಿ ಚುನಾವಣೆ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ನಿಮ್ ಜೊತೆ ಇದ್ದಾರೆ. ನಾನು ಹುಟ್ಟಿದ್ದು eighty two, nineteen eighty two ಅಲ್ಲಿ ನಾನು ಹುಟ್ಟಿದ್ದು. ಆದ್ರೆ ಎಪ್ಪತ್ತೆಂಟರಿಂದ ಅಪ್ಪ ಹೊಸಕೋಟೆ ತಾಲೂಕಲ್ಲಿದ್ದಾರೆ. ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ ನಾನು ಅವ್ರ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಾದ್ರೆ ತಮ್ಮನ್ನೆಲ್ಲರನ್ನೂ ಕೂಡ ಸಾಕು ಮಗನಾಗಿ ನೋಡ್ಕೊಂಡಿರ್ತಕ್ಕಂಥವ್ರಪ್ಪ ಅವರು. ನೈನ್ಟೀನ್ ಸೆವೆಂಟಿ ಏಟ್ ಇಂದ ಒಬ್ಬೊಬ್ರು ಬಚ್ಚೇಗೌಡರಾಗಿ ನಾವೆಲ್ಲರೂ ಕೆಲಸ ಮಾಡ್ತೀವಾ ಹೊಸಕೋಟೆಯಲ್ಲಿ? ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಹೊಸಕೋಟೆ ತಾಲೂಕಲ್ಲಿ ನಾವೊಂದು ಅತ್ಯಂತ ಹೆಚ್ಚು ಮತದಲ್ಲಿ ಲೀಡು ಮೂವತ್ತರಿಂದ ಮೂವತ್ತೈದು ಸಾವಿರ ಲೀಡ್ ನಾವು ಕೊಟ್ಟು, ಯಲಹಂಕ ಅಲ್ಲಿ ನಮ್ದು ಅರವತ್ತೈದು ಸಾವಿರ ಲೀಡ್ ಬಂದು, ಈ ಸರಿ ಬರೀ ಇಬ್ಬರೇ ಕ್ಯಾಂಡಿಡೇಟ್ ಇರೋದ್ರಿಂದ ಲಕ್ಷಾಂತರ ಮತದಲ್ಲಿ ನಮ್ ಜಯ ಆಗ್ಬೇಕಂತ ನಾನು ತಮ್ಮಲ್ಲೆಲ್ಲ ಕಳಕಳಿಯಾಗಿ ಮನವಿ ಮಾಡ್ತಿದ್ದೀನಿ. ಈ ಬಾರಿ ಯಾವುದೇ ಎಲೆಕ್ಷನ್ ನ ಕಾಸಿಂದ ಗೆಲ್ಲಕ್ಕಾಗಲ್ಲ, ಟಿಪ್ಪರ್ ಲೋಡ್ಗಳು ಕಾಸುಗಳು ಸುರಿದ್ರು ಗೆಲ್ಲಕ್ಕಾಗಲ್ಲ. ಮನ್ಸಲ್ಲಿ ಪ್ರೀತಿ, ಪ್ರೇಮ, ವಿಶ್ವಾಸ ಅಂತದಿರ್ಬೇಕು. ನಮಗ್ ಯಾರು ದುಡ್ದವ್ರು ಅನ್ನೋಂಥದ್ದು ನಮ್ಗೆ ನೆನಪಿರ್ಬೇಕು. ಜೊತೆಗೆ ಒಗ್ಗಟ್ಟಾಗಿ ಹೋರಾಡೋಣ. ನಲವತ್ತು ವರ್ಷ ಸತತವಾಗಿ ನಮ್ಮ ರಾಷ್ಟ್ರಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಭಾಗಕ್ಕೆ ಸೇವೆ ಮಾಡಿರೋ ಬಚ್ಚೇಗೌಡರನ್ನ ನಾವು ಡೆಲ್ಲಿಗೆ ಕಳಿಸಿ ಡೆಲ್ಲಿಯಲ್ಲಿ ಕೂಡ ಅವ್ರ ಕೈಯಲ್ಲಿ ನಾವು ಸೇವೆ ಮಾಡಿಸ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ತಮ್ಮನ್ನೆಲ್ಲ ಕೇಳ್ತೀವಿ. ಇಷ್ಟು ಮಾತೇಳಿ ನಮ್ಮನ್ನು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.